ದೊಡ್ಡಪಳ್ಳಿ ಕೆರೆಯಲ್ಲಿ ಹಗಲು ದರೋಡೆ, ಅಕ್ರಮ ಮಣ್ಣು ದಂಧೆಗೆ ಅಧಿಕಾರಿಗಳ ಮೌನ ಸಾಥ್. ರಜೆಯ ದಿನ ಕೆರೆಯ ಲೂಟಿ, ಜೆಸಿಬಿ ಟ್ರ್ಯಾಕ್ಟರ್ಗಳಿಂದ ರಾಜಾರೋಷ ಮಣ್ಣು ಸಾಗಣೆ. ಕಾನೂನು ನಿದ್ರೆಯಲ್ಲ. ದೊಡ್ಡಪಳ್ಳಿಯಲ್ಲಿ ಅಕ್ರಮ ಮಣ್ಣು ದಂಧೆ ಜೋರಾಗಿದೆ. ಸರ್ಕಾರಿ ಕೆರೆ ಲೂಟಿ, ದಂಧೆಕೋರರ ದರ್ಪಕ್ಕೆ ಅಧಿಕಾರಿಗಳೇ ಬೆಂಬಲವೇ? ಪತ್ರಕರ್ತರ ಮೇಲೆ ದರ್ಪ. ಭಾನುವಾರವೇ ಅಕ್ರಮ ದಂಧೆ ಪೀಕ್. ದೊಡ್ಡಪಳ್ಳಿ ಕೆರೆ ಮಣ್ಣು ಲೂಟಿ ಬಯಲು, ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಕ್ರಮ ಶೂನ್ಯ. ದೊಡ್ಡಪಳ್ಳಿ ಕೆರೆ ದಂಧೆ ಮುಂದುವರಿಕೆ. ದೊಡ್ಡಪಳ್ಳಿ ಕೆರೆಯಲ್ಲಿ ಅಕ್ರಮ ಮಣ್ಣು ದಂಧೆ, ಹಗಲು ದರೋಡೆಗೆ ಅಧಿಕಾರಿಗಳ ಸಾಥ್. ಶ್ರೀನಿವಾಸಪುರ ತಾಲೂಕಿನಲ್ಲಿ ಕಾನೂನಿಗೆ ಬೆಲೆಯೇ ಇಲ್ಲದಂತಾಗಿದೆಯೇ? ಅಧಿಕಾರಿಗಳು ರಜೆಯ ಮಜದಲ್ಲಿದ್ದರೆ ಅಕ್ರಮ ದಂಧೆಕೋರರು ಕೆರೆಯ ಮಣ್ಣು ಲೂಟಿ ಮಾಡುವುದರಲ್ಲಿ ಬ್ಯುಸಿಯಾಗಿದ್ದಾರೆ. ಇದು ಸರ್ಕಾರಿ ಆಸ್ತಿಯ ಲೂಟಿಯೋ ಅಥವಾ ವ್ಯವಸ್ಥಿತ ಸಂಚೋ ಎಂಬ ಅನುಮಾನ ಸಾರ್ವಜನಿಕರಲ್ಲಿ ಮೂಡಿದೆ. ತಾಲೂಕಿನ ರೋಣೂರು ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಪಳ್ಳಿ ಕೆರೆಯಲ್ಲಿ ರಾಜಾರೋಷವಾಗಿ ಅಕ್ರಮ ಮಣ್ಣು ಸಾಗಾಣಿಕೆ ದಂಧೆ ನಡೆಯುತ್ತಿದೆ. ಭಾನುವಾರ ರಜೆಯ ದಿನವಾಗಿದ್ದನ್ನೇ ಬಂಡವಾಳ ಮಾಡಿಕೊಂಡಿರುವ ಭೂಗಳ್ಳರು ಜೆಸಿಬಿ ಯಂತ್ರಗಳನ್ನು ನೇರವಾಗಿ ಕೆರೆಯ ಒಡಲಿಗೆ ಇಳಿಸಿ ಮಣ್ಣು ಲೂಟಿ ಮಾಡುತ್ತಿದ್ದಾರೆ. ದರ್ಪ ತೋರಿದ ದಂಧೆಕೋರರು ಅಧಿಕಾರಿಗಳ ಕಣ್ತಪ್ಪಿಸಿ ಅಥವಾ ಅವರ ಮೌನ ಸಮ್ಮತಿಯಿಂದಲೇ ಈ ಕೃತ್ಯ ನಡೆಯುತ್ತಿದೆಯೇ ಎಂಬ ಪ್ರಶ್ನೆ ಎದ್ದಿದೆ. ಭಾನುವಾರ ಬೆಳಗ್ಗೆಯಿಂದಲೇ 5ರಿಂದ 6 ಟ್ರ್ಯಾಕ್ಟರ್ಗಳ ಮೂಲಕ ನಿರಂತರವಾಗಿ ಮಣ್ಣು ಸಾಗಾಟ ಮಾಡಲಾಗುತ್ತಿದೆ. ವಿಷಯ ತಿಳಿದು ಸ್ಥಳಕ್ಕೆ ತೆರಳಿದ ಪತ್ರಕರ್ತರು ಈ ಬಗ್ಗೆ ಪ್ರಶ್ನಿಸಿದಾಗ ದಂಧೆಕೋರರು ಮಣಿಯುವ ಬದಲು ಪತ್ರಕರ್ತರನ್ನೇ ಏಕವಚನದಲ್ಲಿ ನಿಂದಿಸಿ ದರ್ಪ ತೋರಿದ್ದಾರೆ. ಈ ಬಗ್ಗೆ ಪತ್ರಕರ್ತರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದು, ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂಬ ಸಿದ್ಧ ಉತ್ತರ ಅಧಿಕಾರಿಗಳಿಂದ ಬಂದಿದೆ. ಅಧಿಕಾರಿಗಳು ನಿಜವಾಗಿಯೂ ಕ್ರಮ ಕೈಗೊಳ್ಳುತ್ತಾರಾ ಅಥವಾ ದಂಧೆಕೋರರಿಗೆ ಸಾಥ್ ನೀಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ.